ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. karna ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ karna ಅವರು nityaನ ಹಾಸ್ಪಿಟಲ್ಗೆ ಕರ್ಕೊಂಡ್ಬರ್ತಾರೆ. ಆಗ ನಯನತಾರ ಇರೋ ಜಾಗಕ್ಕೆ ಬರ್ತಾರೆ. ಮೇ I come in ಅಂತ ಕೇಳ್ತಾರೆ. ಅಯ್ಯೋ karna ಬಾ, ನೀ ಬಂದಿದ್ದು ತುಂಬಾ ಸಂತೋಷ ಆಯಿತು nitya, ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಿದೆ, ಏನಾದರೂ ತೊಗೊಳ್ತೀಯಾ ಜ್ಯೂಸ್ ಈ ಥರ ಏನಾದರೂ ಅಂತ ಹೇಳ್ತಾರೆ. ಆಗ nitya ಅವರು ಬೇಡ, I am fine ಅಂತ ಹೇಳ್ತಾರೆ. ಆಗ ನಯನತಾರ ಅವರು ಏನು ವಿಷಯ karna ಅಂತ ಕೇಳ್ತಾರೆ. ಆಗ karna ಅವರು ಅತ್ತೆ ಒಂದು ಇಂಪಾರ್ಟೆಂಟ್ ವಿಷಯ ಇತ್ತು, ಅದಕ್ಕೆ ಬಂದೆ, ಅದನ್ನ ನಾನು ನಿಮ್ಗೆ ಹೇಳೋದಕ್ಕೆ ಅಂತ ಬಂದೆ ಅಷ್ಟೇ ಅಂತ ಹೇಳ್ತಾರೆ. ಹೌದಾ, ಏನು ಅಂತ ಕೇಳ್ತಾರೆ. ಆಗ karna ಅವರು nitya ಅವರು ಈ ಹಾಸ್ಪಿಟಲ್ಗೆ ಹೊಸ ಬೋರ್ಡ್ ಮೆಂಬರ್ ಆಗಿ ಜಾಯ್ನ್ ಆಗಿದ್ದಾರೆ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ಫುಲ್ ಶಾಕ್ ಆಗ್ತಾರೆ ನಯನತಾರ ಅವರು. nityaಗೂ ಕೂಡ ವಿಷಯ ಗೊತ್ತಿಲ್ಲದೆ ಇರೋದ್ರಿಂದ ಅವರು ಕೂಡ ಫುಲ್ ಶಾಕ್ ಆಗ್ತಾರೆ. ಏನು ಹೇಳ್ತಿದ್ಯಾ karna ಅಂತ ಹೇಳ್ತಾರೆ. ಹೌದು ಅತ್ತೆ, ಅದನ್ನ ನಾನು ನಿಮಗೆ ತಿಳಿಸೋದಕ್ಕೆ ಬಂದೆ ಅಂತ ಹೇಳ್ತಾರೆ. ಅಲ್ಲ karna, ಈ ಥರ ಸಡನ್ ಆಗಿ ಹೇಗೆ ಪಾಸಿಬಲ್ ಆಗುತ್ತೆ ಅಂತ ಹೇಳ್ತಾರೆ. ಅಯ್ಯೋ ಪಾಸಿಬಲ್ ಆಗುತ್ತೆ ಅತ್ತೆ, ಯಾಕೆ ಅಂತಂದರೆ ಅವ್ರಿಗೆ ಕ್ವಾಲಿಫಿಕೇಷನ್ ಇದೆ, ಅದಕ್ಕೆ ಬೇಕಾಗಿರುವಂಥ ಡಬಲ್ ಡಿಗ್ರಿ ಮತ್ತು ಸ್ಕಿಲ್ ಡೆವಲಪ್ಮೆಂಟು ಎಲ್ಲನೂ ಪ್ರತಿಯೊಂದು ಕೂಡ ಇದೆ, ಇದರಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು nitya ಅವರಲ್ಲಿದ್ದಂಥ ಫೈಲನ್ನು ತಗೊಂಡು ನಯನತಾರ ಅವ್ರಿಗೆ ಕೊಡ್ತಾರೆ. ಆಗ ನಯನತಾರಗೆ ತುಂಬಾ ಕೋಪ ಬರುತ್ತೆ. ಅಲ್ಲ karna, ಇದೇನಿದು ಈ ಥರ ಸಡನ್ ಆಗಿ ಮಾಡ್ತಿದ್ಯಲ್ಲ, ಇದನ್ನೆಲ್ಲ ಬೋರ್ಡ್ ಮೀಟಿಂಗಲ್ಲಿ ಡಿಸ್ಕಸ್ ಮಾಡ್ಬೋದಿತ್ತು ತಾನೇ, ಹೀಗೆ ಯಾಕೆ ಮಾಡಿದೆ ಅಂತ ಹೇಳ್ತಾರೆ. ಅಲ್ಲ ಅತ್ತೆ, ನಾನು ಯಾಕೆ ಈ ಥರ ಮಾಡಿದೆ ಅಂದರೆ ತುಂಬಾ ಯೋಚನೆ ಮಾಡಿ ಹಾಸ್ಪಿಟಲ್ ವಿಷಯದಲ್ಲಿ ನಿರ್ಧಾರ ತಗೊಂಡಿದ್ದೀನಿ, nitya ಅವರೇ ಬನ್ನಿ ನೀವು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಚೇಂಬರ್ಗೆ ಕೂರಿಸ್ತಾರೆ. ಆಗ nityaನೂ ಕೂಡ ತುಂಬಾ ಕನ್ಫ್ಯೂಷನಲ್ಲಿ ನೋಡ್ತಾ ಇರ್ತಾರೆ. ಆಗ karna ಅವರು ನೋಡಿ ಇವಾಗ ನೀವು ಹೊಸ ಬೋರ್ಡ್ ಮೆಂಬರು, welcome ಅಂತ ಹೇಳ್ಬಿಟ್ಟು ಹ್ಯಾಂಡ್ಶೇಕ್ ಕೂಡ ಮಾಡ್ತಾರೆ. ಆಗ nitya ಅವರು karna ಅವ್ರನ್ನೇ ನೋಡ್ತಾ ಇರ್ತಾರೆ. karna ಅವ್ರ ಮೇಲೆ ನಯನತಾರ ಕೂಗಾಡ್ತಾನೆ ಇರ್ತಾರೆ. ಆಗ karna ಅವರು ಹಾಸ್ಪಿಟಲ್ ಓನರ್ ಆಗಿ ಏನು ಡಿಸಿಷನ್ ತಗೋಬೇಕು ಅದನ್ನ ಕರೆಕ್ಟಾಗಿ ತಗೊಂಡಿದ್ದೀನಿ, ಈ ಪೊಸಿಷನ್ಗೆ ಇವರೇ ಕರೆಕ್ಟು, nityaನೇ ಬೆಸ್ಟ್ ಅಂತ ಹೇಳ್ತಾರೆ. ಅದನ್ನ ಕೇಳ್ಬಿಟ್ಟು ತಾರಾ ಅವರಂತೂ ತುಂಬಾನೇ ಹುರ್ಕೊಳ್ತಾ ಇರ್ತಾರೆ. ಈ ಕಡೆ ramesh ಮತ್ತೆ ಸಂಜಯ್ ಇಬ್ರು ಕೂಡ ಹೊರಗಡೆ ತುಂಬಾನೇ ಕೋಪ ಮಾಡ್ಕೊಂಡು karna ಅವ್ರ ಮೇಲೆ ಕೂಗಾಡ್ತಾ ಇರ್ತಾರೆ. ಆಗ ramesh ಅವರು ಅಲ್ಲ, ನಾನ್ ಸಾಕಿದ್ದಂಥ ನಾಯಿ ಅದು, ತೊಟ್ಟಿಲ್ ಬಿದ್ದಂಥ ನಾಯಿ ನನ್ನ ಮೇಲೆ ಕೂತ್ಕೊಳುತ್ತೆ, ಈ ಥರ ಮಾಡ್ತಾರೆ ಅಂತ ಗೊತ್ತಿದ್ರೆ ನಿಜವಾಗ್ಲೂ ಮನೆಗೆ ಕಾಲಿಟ್ಟ ತಕ್ಷಣನೇ ಕುತ್ತಿಗೆ ಹಿಸುಕಿ ಸಾಯಿಸ್ಬಿಡ್ತಾ ಇದೆ ಅಂತ ಹೇಳ್ತಾರೆ. ಆಗ ಸಂಜಯ್ ಅವರು ನೀವೇ ಸಾಕಿದ ನಾಯಿ ಅಲ್ವಾ, ಇವತ್ತು ಈ ಥರ ಮಾಡಿದಾನೆ ಅಂತಂದ್ರೆ ಮುಂದೆ ನಿಮ್ಮನ್ನೇ ಕಚ್ಚುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾರೆ. ಏ ಏನೋ ಹೇಳ್ತಾ ಇದ್ಯಾ, ಅಲ್ಲ ಅದ್ರಲ್ಲೂ ನನ್ನ ಕಣ್ಬಿಟ್ರೆ ನನ್ನ ನೋಡೋದಿಕ್ಕೂ ಹೆದರ್ತಾ ಇದ್ದನೋ ಅವನು, ಈಗಿರ್ಬೇಕಾದ್ರೆ ನನಗೇನೆ ಕೆಲಸ ಮಾಡೋದಕ್ಕೆ ಹೇಳ್ತಾನೆ, ಅಷ್ಟಕ್ಕೂ ಪಾತ್ರೆ ತೊಳೆಯೋದಕ್ಕೆ ಹೇಳ್ತಾನೆ, ಎಲ್ರ ಮುಂದೆ ಎಷ್ಟು ಕೊಬ್ಬಿರ್ಬೇಡ ಅವನಿಗೆ ಅಂತ ಹೇಳ್ತಾ ಇರ್ತಾರೆ. ಆಗ ಸಂಜಯ್ ಅವರು ಹೌದು ಅಪ್ಪ, ಅದು ಅವನ ರೆಗ್ಯುಲರ್ ಬಿಹೇವಿಯರ್ ಅಲ್ಲ, ಏನೋ ತುಂಬ ವರ್ತನೆಗಳು ಚೇಂಜ್ ಆಗಿದೆ ಅಂತ ಹೇಳ್ತಾರೆ. ಆಗ ramesh ಅವರು ಸೊಕ್ಕು ಅಹಂಕಾರ ಅದೇ ಅವನ ವರ್ತನೆಯನ್ನ ಚೇಂಜ್ ಮಾಡಿದೆ, ತುಂಬ ಹೆಚ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಆಗ ಸಂಜಯ್ ಅವರು ನೀವೇ ಅವನ ಜೊತೆ ಚೆನ್ನಾಗಿದ್ರಿ ಅಲ್ವಾ, ಅದಕ್ಕೆ ಕಚ್ಚೋದಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆಗ ramesh ಅವರು ಅವನು ಎಷ್ಟೊತ್ತಿದ್ರು ನಾಯಿನೇ, ಅವನ್ನ ಬಾಲ ಆಡ್ಸ್ ಅಳ್ಳಾಡ್ಸ್ಕೊಂಡು ಇರೋದಿಕ್ಕಷ್ಟೇ ಬಿಟ್ಟಿದ್ದೆ, ಆದರೆ ಕಚ್ಚೋದಿಕ್ಕಲ್ಲ, ನನ್ನ ಒಳ್ಳೆತನನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾನೆ, ಅವನ ಹಲ್ ಕೀಳೋದು ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೋಡು ಪಾಠ ಕಲಿಸ್ತೀನಿ ಹೇಗೆ ಅಂತಂದರೆ ಜೀವನದಲ್ಲಿ ಮರಿಬಾರ್ದು, ಆ ರೀತಿ ಪಾಠ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಈ ಕಡೆ ಸುಮತಿ ಅವರು ರಾಧಿಕಾ ಜೊತೆ ಅಲ್ಲ ಕಣೆ, karna ಗಂಡಸರಿಗೆಲ್ಲ ಅಡುಗೆ ಮಾಡೋದಕ್ಕೆ ಹೇಳಿದ್ನಲ್ಲ, ಯಾಕಿರ್ಬೋದು ಅಂತ ಹೇಳ್ತಾರೆ. ಅಯ್ಯೋ ಯಾಕೆ ಅಂತಂದರೆ ಹೆಣ್ಮಕ್ಳೇ ಅಡುಗೆ ಮಾಡಬೇಕಾ ಅನ್ನೋದನ್ನು ತೋರ್ಸೋದಕ್ಕೆ ಅಣ್ಣ ಈ ಥರ ಮಾಡಿದ್ದಾನೆ ಅಷ್ಟೇ, ಆದರೆ ಓವರಾಗಿ ಥಿಂಕ್ ಮಾಡಬೇಡ ಕಣಮ್ಮ ಅಂತ ಹೇಳ್ತಾರೆ. ಆಗ ಸುಮತಿ ಅವರು ಹೀಗೆ ಹಾಲ್ಗೆ ಬರ್ತಾ ಇರ್ತಾರೆ. ಅಲ್ಲಿ ಲಚ್ಚಿ ಮತ್ತು ಶಾಂತಿ ಇಬ್ಬರು ಕೂಡ ಜಗಳ ಮಾಡಿಕೊಂಡು ವಾದ ಮಾಡಿಕೊಂಡು ಕೂತಿರ್ತಾರೆ. ಇಲ್ಲ ನಾನು ಹೇಳಿದ್ದೆ ಆಗುತ್ತೆ, ನನ್ನನ್ನೇ ಮೊದಲು ಕರೆಯೋದು ನನ್ನನ್ನೇ ಮೊದಲು ಕರೆಯೋದು ಅಂತ ಹೀಗೆ ಮಾತಾಡ್ತಾ ಇರ್ತಾರೆ. ಆಗ ಸುಮತಿ ಅವರು ಹೋಗ್ಬಿಟ್ಟು, ಅಲ್ಲ ಏನಾಯಿತು ನಿಮಗೆ, ಕ್ಲೋಸ್ ಫ್ರೆಂಡ್ಸ್ ಅಲ್ವಾ ನೀವು, ಯಾಕೆ ಈ ಥರ ಕಿತ್ತಾಡ್ತಿದ್ದೀರಾ, ಯಾಕೆ ಹಿಂಗೆ ಆಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಲಚ್ಚಿ ಮತ್ತು ಶಾಂತಿ ಇದ್ದವರು ಕರ್ಣನ ಮಗು ಮೊದಲು ನನ್ನ ಅಜ್ಜಿ ಅಂತ ಕರೆಯುತ್ತೆ ಅಂತ ಶಾಂತಿ ಅವರು ಮತ್ತು ಲಚ್ಚಿ ಅವರು ಕೂಡ ಹೀಗೆ ಹೇಳ್ತಾರೆ. ಅಲ್ಲ ನಿಮ್ಮಿಬ್ರನ್ನೂ ಕೂಡ ಅಜ್ಜಿ ಅಂತ ಕರೆಯೋದಿಲ್ಲ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಅಯ್ಯೋ ಯಾಕೆ ಅಂತ ಕೇಳಿದಾಗ ಆಗ ಸುಮತಿ ಅವರು, ಯಾಕಂದರೆ ನೀವು ಮುತ್ತಜ್ಜಿ ಆಗ್ತೀರಾ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಅಯ್ಯೋ ಹೌದಲ್ವಾ, ಇದು ನಮ್ಗೆ ಗೊತ್ತಾಗ್ಲೇ ಇಲ್ಲ, ಅಯ್ಯೋ ನನ್ನ ಮೊದಲು ಮುತ್ತಜ್ಜಿ ಅಂತ ಕರೆಯುತ್ತೆ ಅಂತ ಶಾಂತಿ ಅವರು, ನನ್ನ ಮುತ್ತಜ್ಜಿ ಅಂತ ಮೊದಲು ಕರೆಯುತ್ತೆ ಅಂತ ಹೇಳ್ಬಿಟ್ಟು ಲಚ್ಚಿ ಅವರು ಹೀಗೆ ವಾದ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಂದ ಸುಮತಿ ಅವರು ಕೂಡ ಹೋಗ್ತಾರೆ. ಈ ಕಡೆ karna ಅವರು nitya ಅವ್ರ ಬಗ್ಗೆ ಎಲ್ಲನೂ ಕೂಡ ಹಾಸ್ಪಿಟಲಲ್ಲಿ ಹೇಳ್ತಾ ಇರ್ತಾರೆ. ಇವ್ರಿಗೆ ಏನೇ ಬೇಕು ಅಂದ್ರೂ ನೀವು ಇಲ್ಲ ಅನ್ನೋ ಆಗಿಲ್ಲ, ಇವ್ರು ಏನು ಹೇಳ್ತಾರೋ ಅದನ್ನೆಲ್ಲ ನೀವು ಕೇಳಬೇಕು, ಇವಾಗ ಹೊಸದಾಗಿ ಬೋರ್ಡ್ ಮೆಂಬರ್ ಆಗಿ ಜಾಯ್ನ್ ಆಗಿದ್ದಾರೆ ಅಂತ ಹೀಗೆ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ nidhi ಕೂಡ ಬರ್ತಾರೆ. ಅಕ್ಕ ತುಂಬಾ ಖುಷಿ ಆಯಿತು ಕಣೆ, ನೀನು ಈ ಹಾಸ್ಪಿಟಲ್ ಬೋರ್ಡ್ ಮೆಂಬರ್ ಆಗಿದ್ಯಾ ಅಂತ ಕೇಳಿ ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಯಿತು, ಕಂಗ್ರ್ಯಾಟ್ಸ್ ಕಣೆ ಅಕ್ಕ ಅಂತ ಹೀಗೆ ಮಾತಾಡ್ತಾ ಇರ್ತಾರೆ. ಆಗ karna ಅವರು ಕೂಡ ತೇಜಸ್ಸು ಎಲ್ಲಿದ್ದಾನೆ, ಎಲ್ಲಿಗೆ ಬರ್ತಾನೆ ಅಂತ ಕೂಡ ತಿಳ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ನಯನತಾರ ಅವರು ಕೋಪ ಮಾಡಿಕೊಂಡು ಹೊರಗಡೆ ಹೋಗ್ತಾ ಇರ್ತಾರೆ. ಸಂಜಯ್ಗೂ ಕೂಡ ವಿಷಯ ಗೊತ್ತಾಗುತ್ತೆ. ಅತ್ತೆ ಅತ್ತೆ ಒಂದು ನಿಮಿಷ ನಿಂತ್ಕೊಳ್ಳಿ, ಏನು ಆಗ್ತಿದೆ ಅತ್ತೆ ಇಲ್ಲಿ, ಅಲ್ಲ nitya ಬೋರ್ಡ್ ಮೆಂಬರ್ ಆಗಿದ್ದಾಳ, ಏನು ನೀವೇನು ಮಾತಾಡ್ಲಿಲ್ವಾ, ಯಾಕತ್ತೆ ಏನು ಮಾತಾಡ್ತಿಲ್ಲ ಅಂತ ಕೇಳ್ತಾರೆ. ಆಗ ತಾರಾ ಅವರು ಕೋಪ ಮಾಡಿಕೊಂಡು, ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ, ನಿಮ್ಮಪ್ಪ, ನಿಮ್ಮಪ್ಪನ ಆಟಗಳಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ಬಿಟ್ಟು ಆಗ ramesh ಅವ್ರಿಗೆ ತಾರಾ ಅವರು ಫೋನ್ ಮಾಡಿ ಮಾತಾಡ್ತಾರೆ. ಏನಾಯಿತು ಅಂತ ಕೇಳ್ತಾರೆ. ಆಗ ತಾರಾ ಅವರು, ಏನಾಗಬೇಕು, ಮನೆಯಲ್ಲಿ ಆಡಿದ್ದ ಆಟ ಸಾಕು ಅಂತ ನನ್ನ ಹಾಸ್ಪಿಟಲ್ಗೆ ಬಂದು ನನ್ನ ಹತ್ರನೇ ದರ್ಬಾರ್ ಮಾಡ್ತಾ ಇದ್ದಾನೆ, nitya ಮುಂದೆ ನನಗೇನೆ ಅವಮಾನ ಮಾಡ್ತಾ ಇದ್ದಾನೆ, ಇದಕ್ಕೆಲ್ಲ ನಿನ್ನ ಆಟನೇ ಕಾರಣ ಅಂತ ಹೇಳ್ತಾರೆ. ಏನಾಯಿತು ಅಂತ ವಿಷಯ ಹೇಳು ಅಂತ ಕೇಳ್ತಾರೆ. ಆಗ ತಾರಾ ಅವರು, ಇನ್ನೇನು ಆ ನಿತ್ಯನ ಬೋರ್ಡ್ ಮೆಂಬರ್ ಆಗಿ ಮಾಡಿದ್ದಾನೆ, ಯಾಕೆ ಈ ಥರ ಮಾಡ್ತಿದ್ಯಾ, ಯಾಕೆ ಈ ಥರ ಡಿಸಿಷನ್ ತೊಗೊಂಡಿದ್ಯಾ ಅಂತ ಕೇಳಿದ್ರೆ, ನಾನು ಹಾಸ್ಪಿಟಲ್ ಓನರು, ನಾನು ಏನು ಬೇಕಾದ್ರೂ ಡಿಸಿಷನ್ ತೊಗೊಳ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ರಮೇಶ್ಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ karna ಅವರು ತೇಜಸ್ನ ಹುಡ್ಕೊಂಡು ಬರ್ತಾರೆ. ಆಗ ತೇಜಸ್ ಅವರು ಎಣ್ಣೆ ಕುಡ್ಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ karna ಅವರು ಬಂದ್ಬಿಟ್ಟು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಏನು ಮಾತಾಡೋದಿಕ್ಕೆ ಬಂದೆ, ಯಾರ ಜೀವನನ ಹಾಳು ಮಾಡೋದಿಕ್ಕೆ ಬಂದೆ ನೀನು ಅಂತ ಹೇಳ್ತಾರೆ. ನೋಡಿ ತೇಜಸ್ ಅವರೇ, ನಿಮ್ಮ ಜೀವನನ ಸರಿ ಮಾಡೋದಕ್ಕೆ ಬಂದಿದ್ದೀನಿ, ನಿಮ್ಮ ಹತ್ರ ಒಂದಷ್ಟು ಸತ್ಯನ ಹೇಳೋದಕ್ಕೆ ಬಂದಿದ್ದೀನಿ, ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಜೀವನ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ನೀನೇನು ಹೇಳ್ಬೇಡಪ್ಪ, ದೊಡ್ಡ ನಾಟಕ ಮಾಡೋದಕ್ಕೆ ಬರಬೇಡ ನೀನು ಡಾಕ್ಟರ್ karna ಅಂತ ಹೇಳ್ತಾರೆ. ಆಗ karna ಅವರು, ನೋಡಿ ತೇಜಸ್, ನಾನು ಹೇಳಲೇಬೇಕು, ಈಗ ನಿಮ್ಮ ಜೀವನ ಸರಿ ಹೋಗಲೇಬೇಕು, ನಮ್ಮನ್ನು ಮೋಸದ ಜಾಲಕ್ಕೆ ಯಾರೋ ಸಿಗಾಕ್ಸಿದ್ದಾರೆ, ಇದೆಲ್ಲ ಬೇಕು ಅಂತಲೇ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೌದಾ, ಇದೆಲ್ಲ ಯಾರು ಪ್ಲ್ಯಾನ್ ಮಾಡಿದ್ರು ಅಂತ ತೇಜಸ್ ಕೇಳ್ತಾರೆ. ಇದೆಲ್ಲ ಪ್ಲ್ಯಾನ್ ಮಾಡಿದ್ದು ನಮ್ಮ ಮನೆಯಲ್ಲೇ ಒಬ್ಬರು, ನಾನು ಸತ್ಯ ಹೇಳಬೇಕಾಗಿರೋ ಅನಿವಾರ್ಯ ಇರೋದಕ್ಕೆ ಹೇಳ್ತಾ ಇದ್ದೀನಿ, ಇದಿಷ್ಟೆಲ್ಲ ಮಾಡಿದ್ದು ನಮ್ಮೆಲ್ಲರೂ ಕೂಡ ಸಿಗಾಕ್ಸಿದ್ದು, ನಮ್ಗೆ ಈ ಥರ ಆಗಿದ್ದು, ನಮ್ಮ ಜೀವನ ಕೂಡ ಹಾಳಾಗಿದ್ದು, ಇದರಲ್ಲಿ ನಮ್ಮ ಮನೆಯವ್ರು ಒಬ್ಬರು ಪ್ಲ್ಯಾನ್ ಮಾಡಿ ಈ ಥರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ತೇಜಸ್ ಅವರು, ಹೌದಾ, ಇದನ್ನೆಲ್ಲ ನಂಬೇಕಾ, ಇದೆಲ್ಲ ನಿಜನಾ ಅಂತ ಹೇಳ್ತಾರೆ. ಆಗ karna ಅವರು, ಇದೇ ನಿಜ, ನೀವು ನಂಬಲೇಬೇಕು ಅಂತ ಹೇಳ್ತಾರೆ. ಆಗ ತೇಜಸ್ ಅವರು ನಗ್ತಾ, ಅಯ್ಯೋ ನಾನು ಇದನ್ನೆಲ್ಲ ನಂಬೇಕಾ, ನಾನು ನಿಂಗೆ ಯಾವ ಥರ ಕಾಣಿಸ್ತಾ ಇದ್ದೀನಿ? ಹಣೆ ಮೇಲೆ ಏನಾದ್ರು ಲೂಸ್ ಅಂತ ಏನಾದ್ರು ಬರ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದ್ಯಾ ಏನು? ನೀನು ಹೇಳೋ ಕತೆ ಎಲ್ಲ ನಾನು ನಂಬೇಕಾ? ಇದನ್ನೆಲ್ಲ ಯಾರ ಹತ್ರನಾದ್ರೂ ಹೋಗಿ ಹೇಳು. ಡಾಕ್ಟರ್ ಕೆಲಸ ಮಾಡೋ ಬದಲು ನೀನು ಕತೆನ ಬರೀ ಹಿಟ್ಟಾಗೋಗ್ಬಿಡ್ತೀಯಾ ಅಂತ ಜೋರಾಗಿ ಬೈದ್ಬಿಡ್ತಾರೆ. ಆಗ karna ಅವರು ಪ್ಲೀಸ್ ತೇಜಸ್, ನಾನು ಹೇಳೋ ಮಾತನ್ನ ನೀನು ನಂಬಲೇಬೇಕು, ಇದೇ ನಿಜ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ nitya ಅವರು ಬೋರ್ಡ್ ಮೆಂಬರ್ ಆಗಿರೋದ್ರಿಂದ ಅಲ್ಲಿದ್ದಂಥ ನರ್ಸು ಮತ್ತು ಎಲ್ಲರೂ ಕೂಡ ತುಂಬಾ ಕೇರ್ ಮಾಡ್ತಾ ಇರ್ತಾರೆ. ನೋಡಿ, ನಿಮಗೆ ಸಮಯಕ್ಕೆ ಸರಿಯಾಗಿ ಬಿಸಿ ಬಿಸಿ ಊಟ ಎಲ್ಲನೂ ಕೂಡ ಇದೆ. ನಿಮ್ಗೆ ಏನಾದರೂ ಸುಸ್ತಾಯಿತು ಅಂತಂದರೆ ಇಲ್ಲಿ ಸೋಫಾ ಮೇಲೆ ರೆಸ್ಟ್ ಮಾಡ್ಬೋದು, ಆರಾಮಾಗಿರ್ಬೋದು ಅಂತ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ನಿಮಗೋಸ್ಕರ karna ಅವರೇ ಬೇಕು ಅಂತ ಇದೇ ಥರನೇ ಇರಬೇಕು ಅಂತ ಅರೇಂಜ್ ಮಾಡಿರೋದು ಅಂತ ಹೇಳ್ತಾರೆ. ಅದನ್ನು ಕೇಳ್ಬಿಟ್ಟು nitya ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ. ಆಗ nidhi ಅವರು ಕೂಡ ತುಂಬಾ ಖುಷಿ ಪಡ್ತಾರೆ. ಆಗ ಸ್ಟಾಫು ಎಲ್ಲ ಕೂಡ ಅಲ್ಲಿಂದ ಹೋಗ್ತಾರೆ. ಆಗ nidhi ಅವರು, ಅಕ್ಕ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ಕಣೆ ನಿನ್ನ ಈ ಪೊಸಿಷನಲ್ಲಿ ನೋಡಿ ಅಂತ ಹೇಳ್ತಾರೆ. ಆಗ nitya ಅವರು, ಇಲ್ಲ ಕಣೆ nidhi, ನನ್ಗೆ ಯಾಕೋ ತುಂಬಾ ಬೇಜಾರಾಗ್ತಿದೆ, ಆದರೆ ಒಂದು ಕಡೆ ಖುಷಿನೂ ಆಗ್ತಿದೆ, ಈ ಕೆಲಸಕ್ಕೆ ನಾನು ಅರ್ಹತೆ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಅಕ್ಕ ಆ ಥರ ಎಲ್ಲ ಯಾಕೆ ಮಾತಾಡ್ತೀಯಾ, ಏನೇ ಮಾಡಿದ್ರು ಕೂಡ karna ಸರು ಯೋಚನೆ ಮಾಡೇ ಮಾಡಿರ್ತಾರೆ. ಅದರಲ್ಲೂ ಹಾಸ್ಪಿಟಲ್ ವಿಷಯ ಅಂತ ಬಂದರೆ ಅವರು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ. ನಿನ್ನ ಇಂಥ ಇಂಪಾರ್ಟೆಂಟ್ ಪೊಸಿಷನ್ಗೆ ಕೂರಿಸಿದ್ದಾರೆ ಅಂತಂದರೆ ನಿನ್ನ ಕೆಪಾಸಿಟಿನ ನೋಡೇ ಅವರು ಕೂರಿಸಿರ್ತಾರೆ, ಆರಾಮಾಗಿರಕ್ಕ ಅಂತ ಹೇಳ್ಬಿಟ್ಟು ಫೋಟೋ ತೆಗಿತಾ ಇರ್ತಾರೆ. ಈ ಕಡೆ ramesh ಅವರು ಪಾರ್ಕಲ್ಲಿ ಕೂತಿರ್ತಾರೆ. ಮಾಲತಿ ಅವ್ರನ್ನ ಕೂಡ ಬರೋದಕ್ಕೆ ಕೇಳಿರ್ತಾರೆ. ಆಗ ಮಾಲತಿ ಅವ್ರು ಬಂದ ತಕ್ಷಣ ಏನು ಬರೋದಕ್ಕೆ ಕೇಳಿದ್ರಂತೆ ಅಂತ ಕೇಳ್ತಾರೆ. ಏನು ಅಂತ ಹೇಳ್ಬೇಕಾ, ಆ ದಂಡ್ಪಿಂಡ ಯಾಕೆ ಈ ಥರ ಆಡ್ತಾನೆ ಅಂತ ಕೇಳ್ತಾರೆ. ದಂಡ್ಪಿಂಡನ ಯಾರು ರೀ ಅಂತ ಹೇಳ್ತಾರೆ. ಆಗ ramesh ಅವರು, ದಂಡ್ಪಿಂಡ ಅಂದರೆ ಯಾರು, ಆ ತಿಪ್ಪೆಗೋಸು ನಿನ್ನ ಮುದ್ದಿನ ಮಗ karna ಯಾಕೆ ಈ ಥರ ಆಡ್ತಾ ಇದ್ದಾನೆ, ಏನು ಆ ವರ್ತನೆ ಅಂತ ಹೇಳ್ತಾರೆ. ಆಗ ಮಾಲತಿ ಅವರು, ಇಲ್ಲ ರೀ ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಏನೂ ಗೊತ್ತಿಲ್ವಾ ಅಂತ ಹೇಳ್ಬಿಟ್ಟು ramesh ಅವರು ಅವ್ರ ಕೈನ ಹಿಡ್ಕೊಂಡು ನುಲುಚ್ಬಿಡ್ತಾರೆ. ಆಗ ತುಂಬಾ ಕಷ್ಟಪಡ್ತಾ ಇರ್ತಾರೆ. ನುಲ್ಚ್ಬಿಟ್ಟು ಒಂದು ಕಡೆ ದೂರ ತಳ್ಳಿಬಿಡ್ತಾರೆ. ಆಗ ಮಾಲತಿ ಅವರು ತುಂಬಾ ಬೇಜಾರು ಮಾಡಿಕೊಂಡು ಸುಮ್ಮನೆ ನಿಂತಿರ್ತಾರೆ. ಆಗ ramesh ಅವರು, ನೋಡು ನಿಂಗೆ ವಿಷಯ ಗೊತ್ತಿಲ್ಲ ಅಂತ ಅಂದಲ್ವಾ, ನಿನಗೆ ಗೊತ್ತಿದೆ ಅನ್ನೋ ವಿಷಯ ನನಗೇನಾದ್ರು ಗೊತ್ತಾಗುತ್ತಲ್ಲ ಅವತ್ತು ನಿನಗಿದೆ, ಹೋಗು ಮೊದಲು ನೀನು ಇಲ್ಲಿಂದ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಆಗ ಮಾಲತಿ ಅವರು karna ಬದಲಾಗಿರೋದಂತೂ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ, ಅವ್ನು ಬಯಸ್ತಿರೋ ಬದುಕು ಅವನಿಗೆ ಸಿಗ್ಲಿ ಭಗವಂತ ಅಂತ ಮನಸ್ಸಲ್ಲೇ ಅನ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ karna ಅವರು nitya ಬಗ್ಗೆ ತೇಜಸ್ ಹತ್ರ ತುಂಬಾನೇ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಅವರು ಅರ್ಥ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿನಲ್ಲೇ ಇರೋದಿಲ್ಲ. ಆಗ karna ಅವರು, ನೋಡಿ ತೇಜಸ್, ಪ್ರೀತಿ ಅಂದರೆ ಬರೀ ಮಾತಾಡೋದಷ್ಟೇ ಅಲ್ಲ, ಫೋನಲ್ಲಿ ಮಾತಾಡ್ಕೊಂಡು ಕೂರೋದಲ್ಲ. ಪ್ರೀತಿ ಅಂದರೆ ಯಾವಾಗಲೂ ಕೂಡ ಎಂಥ ಪರಿಸ್ಥಿತಿ ಬಂದರೂ ಕೂಡ ಜೊತೆಯಲ್ಲಿ ನಿಲ್ಲಬೇಕು, ಯಾವುದೇ ಪರಿಸ್ಥಿತಿ ಕೂಡ ಬಂದ್ರೂ ಹೆಗ್ಲು ಕೊಡಬೇಕು, ಇದು ನಿಜವಾದ ಪ್ರೀತಿ. ಯಾಕೆ ಈ ಥರ ಮಾತಾಡ್ತೀರಾ ಅಂತ ಹೇಳ್ತಾರೆ. ನೋಡು ನೀನು ಇದು ಹೇಳೋದಕ್ಕಷ್ಟೇ ಚೆನ್ನಾಗಿದೆ, ಇದೆಲ್ಲ ಪುಸ್ತಕದ ಬದನೆಕಾಯಿ, ನಾನು ಕೂಡ ತುಂಬಾನೇ ಹುಚ್ಚಿನ ಥರ ಪ್ರೀತಿ ಮಾಡಿದ್ದೆ, ಆದ್ರೆ ಅವಳು ಎಂಥ ಕೀಳ್ಮಟ್ಟಕ್ಕೆ ಇಳಿತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾರೆ. ಆಗ karna ಅವರು, ನೋಡಿ ನೀವು ಪ್ರೀತಿಸಿದ ಹುಡುಗಿ ಬಗ್ಗೆ ನೀವೇ ನಂಬಿಕೆ ಇಡಲಿಲ್ಲ ಅಂದರೆ ಹೇಗೆ ತೇಜಸ್, ಒಂದು ಪರಿಸ್ಥಿತಿ ಬರುತ್ತೆ, ಆ ಸಮಯದಲ್ಲಿ ನೀವೇನೇ ಅರ್ಥ ಮಾಡ್ಕೊಂಡ್ರು ಕೂಡ ನಿಮ್ಗೇನೇ ಅರ್ಥ ಆದರೂ ಕೂಡ ನೀವೇನು ಮಾಡೋದಕ್ಕಾಗೋದಿಲ್ಲ. ಅವಾಗ ನಿಮ್ಗೆ ಹೆಗ್ಲು ಕೊಡೋಕ್ಕಾಗಲಿ ನಿಮ್ಮ ಜೊತೆ ನಿಲ್ಲಕ್ಕಾಗಲಿ ಯಾರು ಕೂಡ ಇರೋದಿಲ್ಲ, ನೀವೇ ಪಶ್ಚಾತ್ತಾಪ ಪಡಬೇಕಾಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ಬಿಟ್ಟು karna ಅವರು ಅಲ್ಲಿಂದ ಹೋಗ್ತಾರೆ. ಏ ಹೋಗೋ ನೀನು ಮೊದಲು, ಏನು ಹೇಳೋದಕ್ಕೆ ಬರಬೇಡ ಅಂತ ತೇಜಸ್ ಅವರು ಕೂಡ ಕೋಪ ಮಾಡ್ಕೊಳ್ತಾರೆ. ನಂತರ nitya ಅವರು ಕೂಡ ಮನೆಗೆ ಬರ್ತಾರೆ. ಆಗ ಲಚ್ಚಿ ಅವ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ನನಗೆ ತುಂಬಾನೇ ಖುಷಿ ಆಗ್ತಿದೆ, ನಮ್ಮ ಮನೆಯವರು ಅಷ್ಟೇ ಹಾಸ್ಪಿಟಲ್ಲೇ ಅವ್ರಿಗೆ ದೇಗುಲ ಆಗಿತ್ತು, ಜನಸೇವೆನೇ ವೃತ್ತಿಯಾಗಿತ್ತು. nitya ನನಗೆ ಒಂದು ಮಾತು ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ nitya ಅವರು ಏನು ಅಜ್ಜಿ ಅಂತ ಕೇಳ್ತಾರೆ. ಆಗ ಲಚ್ಚಿ ಅವರು ಅವರು ಬೆಳೆಸಿರುವಂಥ ಹಾಸ್ಪಿಟಲ್ಲು, karna ಪ್ರೀತಿಸ್ತಾ ಇರೋಂಥ ಈ ವಶಿಷ್ಠ ಹಾಸ್ಪಿಟಲ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀಯ ತಾನೇ, ಏನೋ ತೊಂದರೆ ಆಗ್ದಂಗೆ ಎಲ್ಲ ಕೂಡ ನೋಡ್ಕೊಂಡು ಹೋಗ್ತೀಯ ಅಲ್ವಾ, ನನಗೆ ಮಾತು ಕೊಡು ಅಂತ ಕೇಳ್ತಾರೆ. ಆಗ nitya ಅವರು ಕೂಡ ಯೋಚನೆ ಮಾಡಿಕೊಂಡು ನಂತರ ಮಾತು ಕೊಡ್ತಾರೆ. ನಂತರ ನಯನತಾರ ಅವರು ಲಚ್ಚಿ ಅವ್ರ ಹತ್ರ ಬಂದು ಮಾತಾಡ್ತಾರೆ. ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಅಲ್ಲ, nityaಗೆ ಏನು ಸಂಬಂಧ ಇದೆ, ಅವಳು ಏನು ನಾಲೆಡ್ಜ್ ಇದೆ ಅಂತ ಬೋರ್ಡ್ ಮೆಂಬರ್ ಆಗಬೇಕು ಅಂತ ಹೇಳ್ತಾ ಇರ್ತಾರೆ. ಅಲ್ಲ, ಇದೆಲ್ಲ ನೋಡ್ಕೊಳ್ದೇನೆ karna ಮಾಡಿರ್ತಾನ ಅಂತ ಹೇಳ್ಬಿಟ್ಟು ಲಚ್ಚಿ ಅವರು ಕೇಳ್ತಾ ಇರ್ತಾರೆ. ಆಗ ನಯನತಾರ ಅವರು ಈ ಮನೆಗೂ ಅವಳಿಗೂ ಯಾವುದೇ ಥರ ಸಂಬಂಧನೂ ಇಲ್ಲ, ಹೀಗಿರ್ಬೇಕಾದ್ರೆ karna ಈ ಥರ ಮಾಡಿದ್ದಾನೆ, ಅಷ್ಟಕ್ಕೂ ಅವಳಿಗೆ ಏನು ಕ್ವಾಲಿಫಿಕೇಶನ್ ಇದೆ ಅಂತ ಹೀಗೆಲ್ಲ ಮಾಡಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ karna ಅವರು ಕೂಡ ಬರ್ತಾರೆ. ನೋಡಿ, ಏನು ಬೇಕೋ ಅದೆಲ್ಲ ಕರೆಕ್ಟಾಗೇ ಇದೆ, ಅವ್ರು ಇದಕ್ಕೆ ಒಳ್ಳೆ ಕ್ವಾಲಿಫಿಕೇಶನ್ ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ನಿಯತ್ತಿದೆ, ಅಷ್ಟು ಸಾಕು ಈ ಕೆಲಸಕ್ಕೆ ಅಂತ ಹೇಳ್ತಾರೆ. ಅದನ್ನ ಕೇಳ್ಬಿಟ್ಟು ಲಚ್ಚಿ ಅವರು nitya ಅವರು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ.